ಮಾಜಿ ಸಚಿವ, ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಂಸದರಾದ ಜಿ.ಸಿ. ಚಂದ್ರಶೇಖರ್, ವಿಧಾನಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ, ಶಾಸಕ ಮುನಿರತ್ನ ಅವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನ ಅವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ಜಾತಿ ನಿಂದಕ ಮುನಿರತ್ನ ನಾಯ್ಡುಗೆ, ಹೆಣ್ಣು ಪೀಡಕ ಮುನಿರತ್ನ ನಾಯ್ಡುಗೆ, ಮುನಿರತ್ನ ನಾಯ್ಡುಗೆ. Down down BJP, down down BJP, down down BJP. ದಲಿತ ವಿರೋಧಿ ಮುನಿರತ್ನಗೆ.
ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ನೀವು ಸಹ ಪಾಲ್ಗೊಂಡಿದ್ದೀರಾ?
ಹೌದು, ಇಂಥ ಒಬ್ಬ MLA ವಿರುದ್ಧವಾಗಿ ಮಾತಾಡೋದು ಯಾವುದೇ ಒಬ್ಬ ಪಕ್ಷ ಒಂದು ನಮ್ಮ ಕಾಂಗ್ರೆಸ್ ಸಿದ್ಧಾಂತಕ್ಕೆ ಮತ್ತೊಂದಕ್ಕೆ ಈ ಒಂದು BJP MLA ನಡ್ಕೊಂತಿರೋ ರೀತಿ ಸಾಧ್ಯನೇ ಇಲ್ಲ. ನಾವು ಪ್ರೊಟೆಸ್ಟ್ ಮಾಡಲೇಬೇಕಾಗುತ್ತೆ. ಇಂಥ ಮನುಷ್ಯನ ಯಾವತ್ತು ಒದ್ದು ಆಚೆಗೆ ಹಾಕಬೇಕು. ಯಾಕಂದರೆ MLAಗೆ ಟೋಟ್ಲಿ ಅನರ್ಹ. ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅವರು. ಆ ಮಟ್ಟ ಕೀಳು ಮಟ್ಟದದ್ದು, ಅದು ನಿಜವಾಗ್ಲೂ ಅಕ್ಷಮ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಅಟ್ರಾಸಿಟಿ ಕೇಸ್ ಸಹ ಆಗಿದೆ. ಮಹಿಳೆಯರು ಬಂದು ಒಬ್ಬರು ಆರೋಪ ಮಾಡಿದ್ದಾರೆ, ಅತ್ಯಾಚಾರ ನಡೆದಿದೆ ಅಂತ. ಇವತ್ತೇನು ಹೇಳ್ತೀರಾ ಸರ್?
ಹೌದು, ಅದು ಅನುಭವಿಸ್ತಾರೆ ಬಿಡಿ. ಏನಿದೆಯೋ ಶಿಕ್ಷೆ, ಕಾನೂನು ವ್ಯವಸ್ಥೆಯಲ್ಲಿ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷ ಬಿಡೋದಿಲ್ಲ.
ಇವತ್ತು ಬಂಧಿಸಿದಾರೆ ಕೂಡ ಪ್ರತಿಭಟನೆ ಮಾಡೋದು ಎಷ್ಟು ಸೂಕ್ತ ಸರ್?
ಖಂಡಿತ ಸೂಕ್ತ. ಈ ಮಟ್ಟದಲ್ಲಿ ಒಬ್ಬ MLA, ಒಬ್ಬ ಎಕ್ಸ್ ಮಿನಿಸ್ಟರ್ ನಡ್ಕೊಂತಾ ಇದ್ದಾನೆ ಅಂತಂದ್ರೆ ಪ್ರೊಟೆಸ್ಟ್ ಮಾಡದೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ.